ನಮಸ್ಕಾರ, ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ದೇಶದ ಬಗ್ಗೆ, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸುವಂತಹ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ TV Vikrama ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮದ ನೋಟಿಫಿಕೇಶನ್ ನಿಮಗೆ ಸಿಗ್ತಾ ಇಲ್ಲ ಅಂದ್ರೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ದಂಗೆಕೋರರ protest ಶುರುವಾಗಿದೆ. ಹನ್ನೆರಡು ಡಿಮ್ಯಾಂಡ್ಗಳನ್ನ ಮುಂದಿಟ್ಕೊಂಡು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಆ ಡಿಮ್ಯಾಂಡ್ಗಳನ್ನ ನೋಡಿದ್ರೆ ಬೇಡಿಕೆಯ ಅಥವಾ ಬ್ಲ್ಯಾಕ್ ಮೇಲ್ ಅನ್ನೋದು ಡೌಟ್ ಆಗುತ್ತೆ. punjab ನಲ್ಲಿ ಎಷ್ಟೋ ಸಾಲ ಸೌಲಭ್ಯದ ಯೋಜನೆಗಳನ್ನ ಜಮೀನುದಾರರು ಲೂಟಿ ಮಾಡ್ತಾ ಇದ್ದಾರೆ. ಸಣ್ಣ ರೈತರಿಗೆ ಅದರ ಸೌಲಭ್ಯ ಸಿಗ್ತಾ ಇಲ್ಲ. ಆದ್ರೆ ಈಗ ಪ್ರತಿಭಟನೆ ಮಾಡ್ತಿರೋದು ಈ ಸಣ್ಣ ರೈತರಲ್ಲ. ರೈತರ ಹೆಸರೇಳ್ಕೊಂಡು ರೈತರಿಗೆ ಬಂದ ಸೌಲಭ್ಯಗಳನ್ನ ಲೂಟಿ ಹೊಡೆದ ದೊಡ್ಡ ದೊಡ್ಡ ತಿಮಿಂಗಿಲಗಳು ಈ protest ಮಾಡ್ತಾ ಇರೋದು. ಈ ಬೇಡಿಕೆಯಲ್ಲಿ ಎಲೆಕ್ಟ್ರಿಸಿಟಿ ಅಮೆಂಡ್ಮೆಂಟ್ ಬಿಲ್ ತೆಗೆದು ಹಾಕಿ ಅಂತ ಇದೆ. ನಂತರ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಜೊತೆ ಟ್ರೇಡಿಂಗ್ ಮಾಡಬಾರ್ದು ಅನ್ನೋದು. ಹಾಗೆ ಹೇಳೋರಿಗೆ W T O full form ಕೂಡ ಗೊತ್ತಿರ್ಲಿಕ್ಕಿಲ್ಲ. ಇದು ಮಂಗಳೂರಿನಲ್ಲಿ ರಫೇಲ್ ರಾಕೆಟ್ protest ಮಾಡಿದ್ರಲ್ವಾ, ಈ protest ಕಥೆಯೂ ಇದೆ. ಸಾಕಷ್ಟು ಜನರಿಗೆ ಅದರ ಬಗ್ಗೆ ಗೊತ್ತೇ ಇರಲಿಲ್ಲ. ಇಂಥ ಬಿಲ್ಗಳನ್ನ ತೆಗೆದು ಹಾಕಿ ಅಂದ್ರೆ ಅದು ಸಾಧ್ಯ ಇದೆಯಾ? ಅದರಿಂದ ಎಷ್ಟು ನಷ್ಟ ಆಗುತ್ತೆ ಅನ್ನೋದು ಗೊತ್ತಿದೆ ಇವರಿಗೆ. ಆದ್ರೆ ಸರ್ಕಾರ ಆಗ್ಲೇ ಅಲರ್ಟ್ ಆಗಿತ್ತು. ಫೆಬ್ರವರಿ ಹತ್ತೊಂಬತ್ತರ ತನಕ ದೆಹಲಿಯಲ್ಲಿ ಸೆಕ್ಷನ್ ಒನ್ ಫೋರ್ಟಿ ಫೋರ್ ಜಾರಿ ಮಾಡಲಾಗಿತ್ತು. ಹತ್ತನೇ ತಾರೀಕು ಅರ್ಜುನ್ ಮುಂಡಾ, ಪಿಯೂಷ್ ಗೋಯಲ್ ಮತ್ತು ನಿತ್ಯಾನಂದ್ ರಾಯ್ ಮೂವರು ಕೇಂದ್ರ ಸಚಿವರು ಚಂಡೀಗಢಕ್ಕೆ ಹೋಗಿದ್ರು. ಅಲ್ಲಿ ರೈತರ ಜೊತೆ ಮೀಟಿಂಗ್ ಮಾಡಲಾಗತ್ತೆ. ಹದಿಮೂರು ಜನ ಕಿಸಾನ್ ಮೋರ್ಚಾದವರು, ಹಾಗೆ ಹದಿಮೂರು ಮಂದಿ ಸಂಯುಕ್ತ ಕಿಸಾನ್ ಮೋರ್ಚಾದ ಜನ, ಜೊತೆಗೆ ಇನ್ನಿಬ್ಬರನ್ನ ಮುಖ್ಯವಾದವರನ್ನ ಕೂಡ ಅಲ್ಲಿಗೆ ಕರೆಸಿದ್ರು. ಮಾತುಕತೆ ಆಗುವಾಗಲೇ ದೆಹಲಿಯಲ್ಲಿ ದಂಗೆಗೆ ಎಲ್ಲಾ ಸಿದ್ಧತೆ ನಡೆಯುತ್ತೆ. punjab hariyana ಪೊಲೀಸರು ಅಲರ್ಟ್ ಆಗ್ತಿದ್ದಾರೆ. ದೆಹಲಿ ಟು hariyana ರಸ್ತೆಯನ್ನ ಬಂದ್ ಮಾಡಲಾಗಿದೆ. ಗಡಿಭಾಗದ ಪ್ರದೇಶಗಳಲ್ಲಿ ಸೆಕ್ಷನ್ ಒನ್ ಫೋರ್ಟಿ ಫೋರ್ ಜಾರಿ ಮಾಡಲಾಗಿದೆ. punjab hariyana ಬಾರ್ಡರ್ನಲ್ಲಿ ಕೂಡ ಸೆಕ್ಯೂರಿಟಿ ಟೈಟ್ ಆಗಿದೆ. ಇಷ್ಟೊಂದು ಅಲರ್ಟ್ ಆಗೋದಕ್ಕೆ ಕಾರಣ ಇದೆ. ದಂಗೆಕೋರರು ದೆಹಲಿಯಲ್ಲಿ ಹಾಕಿದ್ದ ಬ್ಯಾರಿಕೇಡ್ ಅನ್ನ ಉರುಳಿಸೋದಕ್ಕೆ ಟ್ರ್ಯಾಕ್ಟರ್ಗಳನ್ನ ಮಾಡಿಫೈ ಮಾಡಲಾಗಿದೆ. ಜೊತೆಗೆ ಯುಪಿ ಮತ್ತು ರಾಜಸ್ಥಾನದಿಂದ ಸಾವಿರಕ್ಕೂ ಹೆಚ್ಚು ಟ್ರ್ಯಾಕ್ಟರ್ಗಳನ್ನ ತರಲಾಗ್ತಾ ಇದೆ ಅನ್ನೋ ಮಾಹಿತಿ Intelligence ಇಂದ ಬರುತ್ತೆ.
ಶಾಂತಿಯುತವಾಗಿ ಮಾಡಬೇಕಾದ protest ಗೆ ಟ್ರ್ಯಾಕ್ಟರ್ಗಳನ್ನ ಮಾಡಿಫೈ ಯಾಕೆ ಮಾಡಬೇಕು? ಹೀಗ್ ಮಾಡಿದ್ರೆ ನಾನ್ ವೈಲೆನ್ಸ್ protest ಅಂತ ಹೇಗೆ ಕರೀತಾರೆ ಅದನ್ನ? ಹಾಗಾಗಿ ಸೂಕ್ತ ಕ್ರಮಗಳನ್ನ ಕೈಗೊಳ್ಳಲಾಗ್ತಾ ಇದೆ. ಡ್ರೋನ್ಗಳನ್ನ ಬಿಡಲಾಗ್ತಾ ಇದೆ. punjab, hariyana ದ ಅನೇಕ ಹಳ್ಳಿಗಳಲ್ಲಿ ಇಂಟರ್ನೆಟ್ ಸ್ಥಗಿತ ಮಾಡಲಾಗಿದೆ. ಅಂಬಾಲದವರೆಗೂ ಬ್ಯಾರಿಕೇಡ್ ಹಾಕಲಾಗ್ತಿದೆ. ಇನ್ನು ದೀಪೇಂದ್ರ ಹುದಾ ಮೂರು ದಿನಗಳಿಂದ ಬೇಕಾಬಿಟ್ಟಿ ರ್ಯಾಲಿಗಳನ್ನ ಮಾಡ್ತಾ ಇದ್ದಾನೆ. ಓಲ್ಡ್ ಪೆನ್ಷನ್ ಸ್ಕೀಮ್ ಹೆಸರಲ್ಲಿ ಈ ರ್ಯಾಲಿಗಳನ್ನ ಮಾಡಲಾಗ್ತಾ ಇದೆ. ಇನ್ನು ಲೇಬರ್ ಆರ್ಗನೈಸೇಷನ್ ಕೂಡ ಹೇಳ್ತಾ ಇದೆ, ನಾವು ಪ್ರತಿಭಟನೆಯಲ್ಲಿ ಭಾಗವಹಿಸ್ತೀವಿ ಅಂತ. ಈ ಕಡೆ ಖಲಿಸ್ತಾನಿಗಳು ಸಿಕ್ಕಿದ್ದೇ ಚಾನ್ಸು ಅಂತ punjab ಹಾಗೂ ರಾಜಸ್ಥಾನದಿಂದ ಹಿಂಡು ಹಿಂಡಾಗಿ ದೆಹಲಿ ಕಡೆ ಬರ್ತಾ ಇದ್ದಾರೆ. ರೈತರಿಗೂ ಖಲಿಸ್ತಾನಿಗಳಿಗೂ ಏನ್ ಸಂಬಂಧ? ಇದೆಲ್ಲದರ ಹಿಂದಿನ ಮಾಸ್ಟರ್ ಮೈಂಡ್ ಯಾರಿರ್ಬಹುದು? ಖಲಿಸ್ತಾನಿ ಹಾಗೂ ಎಎಪಿ ನಡುವೆ ಕನೆಕ್ಷನ್ ಇರೋದು ಗೊತ್ತೇ ಇದೆ. punjab ನಲ್ಲಿ ಆಪ್ ಗೆಲ್ಲೋದಕ್ಕೆ ಮುಖ್ಯ ಕಾರಣವೇ ಖಲಿಸ್ತಾನಿಗಳು. ದೀಪೇಂದ್ರ ಹುಡಾ ಕಾಂಗ್ರೆಸ್ನ ನಾಯಕ, hariyana ದವನು. ಈತ ಅಧಿಕಾರಕ್ಕೆ ಬರೋದಕ್ಕೆ ಚಡಪಡಿಸ್ತಾ ಇದ್ದಾನೆ. ಈ ಮುಂಚೆ ನಡೆದ ಕುಸ್ತಿಪಟುಗಳ protest ನಲ್ಲೂ ದೀಪಕ್ ಹೂಡಾ ತುಂಬಾ ಆಕ್ಟಿವ್ ಆಗಿದ್ದ. He was like the hand and gloves to the protesters. ಕೈಯೂ ಅವನೇ, ಕೈಗೆ ಹಾಕುವ ಗ್ಲೌಸ್ ಕೂಡ ಅವನೇ. ಇನ್ನು protest ಮಾಡಿದ ಕುಸ್ತಿಪಟುಗಳಲ್ಲಿ ಕೆಲವರು ರೈತರ protest ಗೆ ಕೂಡ ಬರ್ತಾ ಇದ್ದಾರೆ. ದೀಪೇಂದ್ರ ಹೂಡಾಗೆ hariyana ದಲ್ಲಿ ಮುಂದಿನ ಚುನಾವಣೆಯಲ್ಲಿ ಪವರ್ ಬೇಕು. ಈ ಕಡೆ ಕೇಜ್ರಿವಾಲ್ಗೆ ಇಡಿಯಿಂದ ಬಚಾವಾಗಬೇಕು. ಎಲ್ಲರ ಗಮನ ಬೇರೆ ಕಡೆ ಹೋಗ್ಬೇಕು. ಇಲ್ಲಿ ಇನ್ನೊಂದು ಮಜಾ ಏನಂದ್ರೆ, hariyana ದಲ್ಲಿ ದೀಪೇಂದ್ರ ಹೂಡಾಗೆ ಎದುರಾಳಿ ಆಪ್. ಆದ್ರೆ ಈ ಇಬ್ಬರ ಮಧ್ಯೆ ಕನೆಕ್ಷನ್ ಆಗೋದಕ್ಕೆ ಕಾರಣ ಕಾಂಗ್ರೆಸ್ನ ಒಬ್ಬಳು ಅಥವಾ ಒಬ್ಬ ವ್ಯಕ್ತಿ. ಸೋನಿಯಾ ಮೇಡಮ್ ಅಂತೂ ಅಲ್ವೇ ಅಲ್ಲ. ಸೋನಿಯಾ ಮೇಡಮ್ ಅಷ್ಟೊಂದು ಆಕ್ಟಿವ್ ಇಲ್ಲ ಇತ್ತೀಚೆಗೆ, ವಯಸ್ಸಾಗಿದೆ, ಆರೋಗ್ಯ ಸಮಸ್ಯೆ ಬೇರೆ ಇದೆ. ಇನ್ನು ರಾಹುಲ್ ಗಾಂಧಿಯ ಖಂಡಿತ ಅಲ್ಲ. ಆ ಮನುಷ್ಯನಿಗೆ ಅಷ್ಟು ತಲೆ ಓಡ್ಬೇಕಲ್ವಾ? ಆಲೂಗಡ್ಡೆಯಲ್ಲಿ ಚಿನ್ನ ತೆಗೆಯೋನಿಗೆ ಇಂಥದ್ದೆಲ್ಲ ಹೊಳೆಯೋದಿಲ್ಲ ಬಿಡಿ. ಕೊನೆಗೆ ಉಳಿಯೋ ಹೆಸರು ಅಂದ್ರೆ ಅದು priyankagandhi. ನಗ್ನಗ್ತಾ ಮಾಸ್ಟರ್ ಪ್ಲಾನ್ ಮಾಡ್ತಾ ಇರ್ತಾರೆ. ಈಗ ಭಾರತದಲ್ಲಿ ಇಲ್ಲ, ಆದ್ರೆ ಜರ್ಮನಿಯಲ್ಲೇ ಕುಳಿತು ತುಂಬಾ ಪ್ಲಾನ್ಗಳನ್ನು ಮಾಡ್ತಾ ಇದ್ದಾರೆ, ಇನ್ನೂ ಕೂಡ ಮಾಡ್ತಾರೆ. ಯಾಕಂದ್ರೆ haldwani ಗಲಭೆ ಹಿಂದೆ ಪ್ಲಾನ್ ಇರಬಹುದು. ಮೊನ್ನೆ ಮೊನ್ನೆ ತೌಕೀರ್ ರಾಜ ಕೂಡ ದೆಹಲಿಯಲ್ಲಿ ಪ್ರಿಯಾಂಕಾ ಅವರನ್ನ ಮೀಟ್ ಆಗಿ ಬಂದಿದ್ದ. ಪ್ರಿಯಾಂಕಾ ಮೇಡಮ್ ಅನ್ಕೊಂಡಷ್ಟು ಸುಲಭಕ್ಕಿಲ್ಲ. priyankagandhi ಜೊತೆ ಅಖಿಲೇಶ್ ಯಾದವ್, ಭಗವಂತ್ ಸಿಂಗ್ ಮನ್, ಸಚಿನ್ ಪೈಲಟ್, ಮಾಯಾವತಿ, ಮಮತಾ ಬ್ಯಾನರ್ಜಿ, ಅರವಿಂದ ಕೇಜ್ರಿವಾಲ್ ಎಲ್ಲರ ಜೊತೆಯೂ ಚೆನ್ನಾಗಿದ್ದಾರೆ.
ಹಾಗೆ ಈ protest ಹಿಂದೆ ಕೂಡ ಅವರೇ ಇರಬಹುದು. ಜೊತೆಗೆ ಈ protest ಆರ್ಗನೈಸ್ ಮಾಡೋದ್ರಲ್ಲಿ ಯು ಕೆ, ಯುನೈಟೆಡ್ ಕಿಂಗ್ಡಮ್ ಕೈವಾಡ ಬಹಳ ದೊಡ್ಡದಿದೆ. ಇಲ್ಲಿ ಟ್ರ್ಯಾಕ್ಟರ್ಗಳನ್ನ ಮಾಡಿಫೈ ಮಾಡಿಕೊಂಡು protest ಮಾಡೋಕೆ ಬರ್ತಾರೆ ಅಂದ್ರೆ ಇವರನ್ನ ನಿಜವಾದ ರೈತ ಅಂತ ಒಪ್ಕೊಳ್ಳೋದಕ್ಕೆ ಆಗತ್ತಾ? ಹಾಗಾಗಿ ಇಂಟೆಲಿಜೆನ್ಸಿ ಟೀಮ್ ಅಲರ್ಟ್ ಆಗಿದೆ. ಹತ್ತೊಂಬತ್ತನೇ ತಾರೀಕಿನವರೆಗೂ ದೆಹಲಿಯಲ್ಲಿ ಸೆಕ್ಷನ್ ಒನ್ ಫೋರ್ಟಿ ಫೋರ್ ಹೇರಲಾಗಿದೆ. ಹನ್ನೆರಡನೇ ತಾರೀಕು ಸಂಜೆ ಎರಡನೇ ಮೀಟಿಂಗ್ ಕೂಡ ನಡೆಯಲಿದೆ. ಆದ್ರೆ ಮೀಟಿಂಗ್ ಸಕ್ಸಸ್ ಆಗೋದು ಡೌಟ್. ಯಾಕಂದ್ರೆ ಅಲ್ಲಿ protest ಮಾಡೋಕೆ ಬಂದಿರೋದು ರೈತರಲ್ಲ, ರೈತರ ಮುಖವಾಡ ಧರಿಸಿ ಬಂದಿರೋ ದಂಗೆಕೋರರು. ಇವರ ಉದ್ದೇಶ ಸ್ಪಷ್ಟ. ಮೋದಿ ಸರ್ಕಾರದಿಂದ ಭಾರತದಲ್ಲಿ ರೈತರಿಗೆ ಅನ್ಯಾಯ ಆಗ್ತಾ ಇದೆ, ಕ್ರೀಡಾಪಟುಗಳಿಗೆ ಅನ್ಯಾಯ ಆಗ್ತಾ ಇದೆ, ಅಲ್ಪಸಂಖ್ಯಾತರಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಜಗತ್ತಿಗೆ ತೋರಿಸೋದು. ಪ್ರತಿ ಬಾರಿ ಒಂದೊಂದು ಸಮುದಾಯವನ್ನ ವಿಕ್ಟಿಮ್ ಮಾಡಲಾಗ್ತಾ ಇದೆ. ಅದನ್ನ Al Jazeera, Washington Post, New York Time ಇಂತಹ ಮಾಧ್ಯಮಗಳು ಜಗತ್ತಿಗೆ ತೋರಿಸುತ್ತೆ. ಈಗ ಆಲ್ರೆಡಿ ದೆಹಲಿ ಫಾರ್ಮರ್ protest ನ ಆರ್ಟಿಕಲ್ಗಳನ್ನ ಬರ್ಕೊಂಡು ಕಾಯ್ಕೊಂಡಿರ್ತಾರೆ. ಯಾಕಂದ್ರೆ ಇದರ ಹಿಂದಿರೋ ಕಾಣದ ಕೈ ಇವೇ ಅಲ್ವಾ? ಕಳೆದ ಬಾರಿ ಕೆಂಪುಕೋಟೆ ಮೇಲೆ ಖಲಿಸ್ತಾನಿ ಬಾವುಟ ಹಾರಿಸೋದನ್ನ ಕಾಯ್ತಾ ಇದ್ರು. ಹಾಗ್ ನೋಡಿದ್ರೆ ಭಾರತದ ಮೂಲೆ ಮೂಲೆಗಳಲ್ಲೂ ರೈತನಿದ್ದಾನೆ. ಕರ್ನಾಟಕದಲ್ಲಿಯೂ ಇದ್ದಾರೆ, ತಮಿಳುನಾಡಿನಲ್ಲಿಯೂ ಇದ್ದಾರೆ. ಬರೀ punjab ಮತ್ತು hariyana ದಲ್ಲಿ ಮಾತ್ರ ರೈತರಿರೋದ? ಆದ್ರೆ ಅವ್ರ್ಯಾರಿಗೂ ಇಲ್ಲದ ಸಮಸ್ಯೆ ಕೇವಲ punjab hariyana ರೈತರಿಗೆ ಮಾತ್ರ ಯಾಕೆ? ಅದರ ಅರ್ಥ ಸಮಸ್ಯೆ ಇರೋದು ರೈತರಿಗಲ್ಲ. Intelligence ಮಾಹಿತಿ ಪ್ರಕಾರ ಇವರ ಜೊತೆಗೆ ಭಯೋತ್ಪಾದಕರು ಕೂಡ ಸೇರ್ಕೊಳ್ತಾರೆ ಅಂತ ಹೇಳಲಾಗ್ತಾ ಇದೆ. ಅದ್ರ ಜೊತೆಗೆ ಪಿ ಎಂ ಮನೆಯನ್ನು ಕೂಡ ಧ್ವಂಸ ಮಾಡುವ ಹುನ್ನಾರ ನಡೀತಾ ಇದೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.